ಕುಮಾರ್ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ನಾನು ಆ ಯಾವುದೇ ಅರ್ಥದಲ್ಲಿ ಹೇಳಿಲ್ಲ ಅಂತ ಹೇಳಿ. ಆದರೆ ಕಾಂಗ್ರೆಸ್ ಪಾರ್ಟಿ ಇದರಲ್ಲಿ ಏನು ಮಾಡ್ತಾ ಇದೆ, ಅವರು ಅಕಸ್ಮಾತ್ ಅದು ಅಂದ್ರೆ ತಪ್ಪಂತಂದ್ರೆ ಎಫ್ ಐ ಆರ್ ಮಾಡಿದ್ದಾರೆ, ಎನ್ಕ್ವೈರಿ ಆಗಿದೆ. ಒಮ್ಮೆಲೆ ಬಂಧಿಸಿ ಅವ್ರನ್ನ ಜೈಲಿಗೆ ಹಾಕಬೇಕಂತನ್ನುವಂಥದ್ದು ರೀತಿಯಲ್ಲಿ ಏನೋ ಇವತ್ತು ಕಾಂಗ್ರೆಸ್ ಪಾರ್ಟಿ ಸ್ಟೇಟ್ಮೆಂಟ್ ಮತ್ತು ಒತ್ತಾಯ ಮಾಡ್ತಾ ಇದೆ. ಮತ್ತು ಕೆಲವು ಸಂಘ ಅನ್ನುವಂಥವ್ರ ಹೆಸರಿನಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರಲ್ಲ, ಅಲ್ರಿ ಒಬ್ಬ ಅಡಿಷನಲ್ ಎಸ್ ಪಿಗೆ ಹೊಡೆಯಕ್ಕೆ ಹೋದ್ರು ಸಿ ಎಂ, ಅವಾಗೇನಾಗಿತ್ತು ನಿಮಗೆ? ಒಬ್ಬ I A S ಅಧಿಕಾರಿನ ಪಕ್ಕದಲ್ಲಿ ಯಾಕತ್ತಪ್ಪ ಅಂತ ಕೇಳಿದ್ರು ವೇದಿಕೆ ಮೇಲೆ. ಸಾಮಾನ್ಯವಾಗಿ ನಾನು ಇಷ್ಟು ಸತ್ಯ ನೋಡಿದೇನಪ್ಪ, ಡಿ ಸಿಗಳು ಕೂತಿರ್ತಾರೆ ವೇದಿಕೆ ಮೇಲೆ, ನೀನು ಇಲ್ಯಾಕೆ ಕೊಡೋಕೆ ಹೇಳಿದ್ರು ಅಂತ ಹೇಳಿ ಅಪಮಾನ ಮಾಡಿದ್ರು. ಅವಾಗೇನಾಗಿತ್ತು? ಹಲವಾರು ಜನರಿಗೆ ಮುಖ್ಯಮಂತ್ರಿಗಳು ಅಪಮಾನ ಮಾಡಿದ್ದಾರೆ ಅಧಿಕಾರಿಗಳಿಗೆ. ಅವಾಗೇನಾಗಿತ್ತು? ರವಿಕುಮಾರ್ ಆ ಸ್ಟೇಟ್ಮೆಂಟ್ಗಳ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಟೀಕೆ ಅವರು ಹೇಳಿದ್ದು ತಪ್ಪು ಅಂತಾದರೆ ಎನ್ಕ್ವೈರಿ ಆಗಲಿ, ಎಫ್ ಐ ಆರ್ ಆಗಲಿ, ಅದೇನೋ ಎಫ್ ಐ ಆರ್ ಆಗಿದೆ ಅದ್ರದ್ದು ಎಫ್ ಎಸ್ ಎಲ್ ಇತ್ಯಾದಿ ಆಗಲಿ, ತರಾತುರಿಯಲ್ಲಿ ಬಂಧಿಸ್ಬೇಕು ಬಂಧಿಸ್ಬೇಕು ಅಂತ ಹೇಳಿ ಈ ಎಲ್ಲ ವಿಷಯಗಳನ್ನು ನಾನೇನು ಹೇಳಿದ್ನಲ್ಲ ಈಗ, ಈ ಇವರೆಲ್ಲ ಸ್ಟೇಟ್ಮೆಂಟು, I P ಎಲ್ಲು, ವಾಲ್ಮೀಕಿಯಲ್ಲಿ ಅವರಿಗಾದಂಥ ಹಿನ್ನಡೆ, ಇದನ್ನೆಲ್ಲ ಮರೆಮಾಚೋದಕ್ಕೆ ರವಿಕುಮಾರ್ ಅರೆಸ್ಟ್ ಮಾಡಿ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಚರ್ಚೆ ಆಗಬೇಕನ್ನುವಂಥ ಒಂದು ದುರುದ್ದೇಶ.